1600 ರೂಪಾಯಿ. 1600 ಬಂದು ಹೋಗಕ್ಕೆ 1000 ರೂಪಾಯಿ, 3000 ರೂಪಾಯಿ ಬರ್ತದೆ. ತಿಂಗಳು ಒಂದ್ಸತಿ ಬರ್ತದೆ ನಾನು ಹೇಳ್ತಾ ಇದ್ದೀನಿ. ಹಂಗೆ ಬೆಂಗಳೂರು ಸುತ್ತಮುತ್ತಲು ಅಷ್ಟೇ, ಎಷ್ಟೇ ಪ್ರವಾಸ ಮಾಡ್ಬೇಕಾದ್ರೆ ಅಲ್ಲಿ ಈ ಫಸ್ಟ್ ನಾವು ಇದನ್ನ ನಮ್ಮ ಯುವನಿಧಿ Pratidhvani ಪ್ರಾರಂಭ ಮಾಡಿದಾಗ ಆಗ ದೊಡ್ಡ ಚರ್ಚೆ ನಡೀತು. ನನಗೂ ಸಿಎಂ, ನಾನು, ನಮ್ಮ ಸಚಿವಾಲಯ ಎಲ್ಲ ಮಾತಾಡ್ಕೊಂಡು ಕೊನೆಗೆ 300 ಯೂನಿಟ್ ವರೆಗೂ ಇತ್ತು. ಕೊನೆಗೆ ನಾನು ಪವರ್ ಮಿನಿಸ್ಟರ್ ಆಫೀಸರ್ಸ್ ಚೆಕ್ ಮಾಡಿದೆ. ಆಮೇಲೆ ಕೊನೆ ನೋಡಿ ಜಾಸ್ತಿ ಆಗ್ತದಂತೆ ಬೆಳಗಿನ ಜಾವ 5 ಗಂಟೆಗೆ ಚೇಂಜ್ ಮಾಡಿದೆ 200 ಯೂನಿಟ್ ಅಂತ. ಸೊ 300 ಯೂನಿಟ್ ಎಲ್ಲ ಪ್ರಿಂಟ್ ಮಾಡಿಸಿದ್ರು, ತಿರ್ಗಾ ಬೆಳಗಿನ ಜಾವ 200 ಯೂನಿಟ್ ಅಂತ ಮಾಡಿದ್ರು. So I think it is ಸ್ವಲ್ಪ ಅದು ಒಂದು ಸೀಮಿತ ಬಂದಿದೆ. ಇವತ್ತು ನೋಡಿ, ಮೋದಿ ಅವರು 300 ಯೂನಿಟ್ ಸೋಲಾರ್ ಅಂತ ಕೊಡ್ತೀವಿ ಅಂತ ಗ್ಯಾರಂಟಿ ಅಂತ ಅವರು ಕೂಡ ಅನೌನ್ಸ್ ಮಾಡಿದ್ದಾರೆ. ಸೊ ನಮ್ ಗ್ಯಾರಂಟಿನ ಟೀಕೆ ಮಾಡ್ತಿದ್ದವರು ಈಗ ಫ್ರಂಟ್ ಪೇಜ್ ಅಲ್ಲಿ ನಾವು ಅಡ್ವರ್ಟೈಸ್ಮೆಂಟ್ ಕೊಡೋಣ ಅಂತ ಅವರೆಲ್ಲ ಎಲ್ಲ ಬ್ಲಾಕ್ ಮಾಡ್ಕೊಂಡು ಮೋದಿ ಗ್ಯಾರಂಟಿ ಅಂತ ಇವತ್ತು ಹೊರಟಿದ್ದಾರೆ. ಸೊ ನಮ್ಮ Congress ಗ್ಯಾರಂಟಿ ಈಗ ಮೋದಿ ಗ್ಯಾರಂಟಿ ಆಗಿ ಬರೀ Congress ಅಂತ ಹೇಳಿದ್ರೆ ಮೋದಿ ಒಂದು ಹೆಸರು ಸೇರಿಸ್ಕೊಂಡು ಇವತ್ತು ಹೊರಟಿದ್ದಾರೆ. ನಮ್ಮ ಫ್ರೀಬಿ ಬಗ್ಗೆ ಮಾತಾಡ್ತಿದ್ದರು, ದೇಶ ಲೂಟಿ ಆಗ್ತಿದ್ದರು ಅಂತ ಎಲ್ಲ ಸ್ಟೇಟ್ಗಳು ಕೂಡ ಅದಕ್ಕೆ ಮಾತ್ರ ಇವತ್ತು ಪರಿವರ್ತನೆ ಮಾಡ್ತಾರೆ. ಇದರಿಂದ ಏನಂತಂದ್ರೆ ನಾವು ಮಾಡಿದ ದೊಡ್ಡ ಕೆಲಸ ಅಂತಲ್ಲ, ನಮ್ಮ ಜನರ ಬದುಕಿನ ಬಗ್ಗೆ ಯಾವ ರೀತಿ ಬದಲಾವಣೆ ಆಗ್ತದೆ ಅನ್ನೋದಕ್ಕೆ ನಾವು ಚಿಂತನೆ ಮಾಡ್ತಾ ಇದ್ದೇವೆ. ಈ 1,500 ರೂಪಾಯಿ ಕರೆಂಟ್ ಬಿಲ್ ಬೀಳ್ತದೆ, 2,000 ರೂಪಾಯಿ ಹೆಣ್ಮಕ್ಳು ಬರ್ತದೆ. ಬಸ್ಸು ಈಗ ಯಾರು ಒಂದು ಎರಡು ಸತಿ ಬಂದ್ರೆ, ಎಲ್ಲಾರು ಹುಬ್ಳಿಯಿಂದ ಧಾರವಾಡದಿಂದ ಬಂದ್ರೆ, ಇಲ್ಲ ದಿನ ಹೋಗ್ಬೇಕು ಅಂತಂದ್ರೆ 1,000 ರೂಪಾಯಿ ಬಸ್ ಚಾರ್ಜ್. ಎಷ್ಟು ಬಸ್ ಚಾರ್ಜ್? 1600 ರೂಪಾಯಿ. 1600 ಬಂದು ಹೋಗಕ್ಕೆ 1000 ರೂಪಾಯಿ, 3000 ರೂಪಾಯಿ ಬರ್ತದೆ. ತಿಂಗಳು ಒಂದ್ಸತಿ ಬರ್ತದೆ ನಾನು ಹೇಳ್ತಾ ಇದ್ದೀನಿ. ಹಂಗೆ ಬೆಂಗಳೂರು ಸುತ್ತಮುತ್ತಲು ಅಷ್ಟೇ, ಎಷ್ಟೇ ಪ್ರವಾಸ ಮಾಡ್ಬೇಕಾದ್ರೆ ಸುಮಾರು 6-7 ಸಾವಿರ ರೂಪಾಯಿ ಒಂದು ಹೆಲ್ಪ್ ಆಯ್ತು ಅಂತ ಒಂದು ಕುಟುಂಬ, ಒಬ್ಬ ವ್ಯಕ್ತಿಗೆ, ಒಂದು ಕುಟುಂಬಕ್ಕೆ ಎಷ್ಟು ಅನುಕೂಲ ಆಗ್ತದೆ. ಅವರು ಇಂಡಸ್ಟ್ರೀಸ್ ಬಗ್ಗೆ ನಾವು ಮಾತಾಡೋದು ನಾನು ಗಮನಿಸಿದೆ, ನಮ್ಮ ರೈತರ ಬಗ್ಗೆ ಮಾತಾಡೋದು ಗಮನಿಸಿದೆ, ಎಲ್ಲ ಬೇಕಾದಷ್ಟು ವಿಚಾರಗಳಿವೆ. ಈಗ ಕೂಡ ನೀವು ಸಜೆಷನ್ಸ್ ಕೊಡ್ಬೇಕಾದ್ರೆ ಸಜೆಷನ್ಸ್ ಬಹಳ ಫ್ರೀ, ಏನ್ ಬೇಕಾದ್ರೂ ಕೊಡ್ಬೋದು. ಬಟ್ ಪ್ರಾಕ್ಟಿಕಲ್ ಆಗಿ ಇವತ್ತಿನ ದೇಶದ ಆರ್ಥಿಕ ಪರಿಸ್ಥಿತಿ, ರಾಜ್ಯದ ಆರ್ಥಿಕ ಪರಿಸ್ಥಿತಿನ ಗಮನದಲ್ಲಿ ಇಟ್ಕೊಂಡು ನಾವು ಸಜೆಷನ್ಸ್ ಕೊಡ್ಬೇಕು. ಈಗ ನಮ್ಗೇನು ಲಾಸ್ ಆಗ್ತಾ ಇದೆ, ಎಷ್ಟು ಆಗ್ತಾ ಇದೆ ಅಂತ ಹೇಳಿ ಇವತ್ತು ನಮ್ಮ ಧ್ವನಿ ಎತ್ತಿದೀವಿ. ಇದ್ರ ಬಗ್ಗೆ ಬೇಕಾದಷ್ಟು ಫಸ್ಟ್ ಪ್ರೈಮ್ ಮಿನಿಸ್ಟರ್ ಈಗ ಅದಕ್ಕೆ ಬಾಯಿ ಹಾಕೊಂಡು ಇಲ್ಲ ಇಲ್ಲ ನಾನು ಮಾಡಿದೀವಿ, ಹಿಂಗ್ ಮಾಡಿದೀವಿ ಅಂತ ಹೇಳಿ ಬೇಕಾದಷ್ಟು ಮಾಡ್ತಾ ಇದ್ದಾರೆ. ಫೈನಾನ್ಸ್ ಮಿನಿಸ್ಟರ್ ಹೇಳ್ತಾ ಇದ್ದಾರೆ. ಸರಿಯಾಗಿತ್ತು ಅಂದ್ರೆ ಪ್ರೈಮ್ ಮಿನಿಸ್ಟರ್ ಇಂಟರ್ವ್ಯೂ ಆಗಬೇಕಿಲ್ಲ. Something there is some problem. ನಾವು ಹೇಳ್ತಾ ಇರೋದ್ರಲ್ಲಿ ಏನೋ ಒಂದು ಸತ್ಯ ಇದೆ. ನಾವು ಹೇಳೋದಿದ್ದಾಗ ತಮಿಳುನಾಡು ಶುರು ಮಾಡಿದ್ದಾರೆ, ಮತ್ತೊಂದು ಮಾಡಿದ್ದಾರೆ, ಅವರು ಲೆಕ್ಕಾಚಾರ ಹಾಕಕ್ಕೆ ಶುರು ಮಾಡಿದ್ದಾರೆ. ಅವರು ನಿರ್ಮಲಾ ಸೀತಾರಾಮನ್ ಹೇಳ್ತಾ ಇದ್ದಾರೆ, ನಾವೇನು ಬದಲಾವಣೆ ಮಾಡೋಕ್ಕೆ ಕಮಿಷನ್ ಕೊಟ್ಬಿಡ್ವಿ. ಕಮಿಷನ್ಗೆ ಆಟೋನಮಸ್ ಸಂಸ್ಥೆ ಇರ್ಬೋದು, ಬಟ್ ಗೌರ್ಮೆಂಟ್ ಅಂತ ಯಾರು? She is representing government, she is the finance minister. Commission ಅವರು ಏನು ಬಜೆಟ್ ಓದಲ್ವಲ್ಲ, ಬಜೆಟ್ ಓದೋದು ಸರ್ಕಾರ, ಫೈನಾನ್ಸ್ ಮಿನಿಸ್ಟರ್. ಸೊ ಹಿಂಗೆಲ್ಲ ಕೂಡ ಅನೇಕ ವಿಚಾರಗಳಿದೆ. ನಾನೀಗ ಅದನ್ನೆಲ್ಲ ಚರ್ಚೆ ಮಾಡಿದ್ರು. ನನ್ನ ಮನೇಲಿ ಇವತ್ತೊಂದು ಕಾರ್ಯಕ್ರಮ ಇದೆ.
ಸೊ ಒಂದು ಫ್ಯಾಮಿಲಿ ಮದುವೆ ಇದೆ. ಆ ದೃಷ್ಟಿಯಿಂದ ನಾನು ಇಮಿಡಿಯೇಟ್ ನಾನು ಮೈಸೂರು ಹೊರಡ್ತಾ ಇದ್ದೀನಿ. ಆಮೇಲೆ ತಿರ್ಗಾ ವಾಪಸ್ ಚೀಫ್ ಮಿನಿಸ್ಟರ್ ಬಂದು ಪಾರ್ಟಿಸಿಪೇಟ್ ಮಾಡ್ತಾರೆ. ನೀವೆಲ್ಲ ನೋಡ್ಬೇಕು, ಮಾತಾಡಬೇಕು. ಯಾರಿಗೆ ಮಾತಾಡೋ ಸಿಕ್ಕಲ್ಲ, ದಯವಿಟ್ಟು ನೀವು you please give all your suggestions to him. Will compel it, will look at it, will place it before the national committee. What is best? Anything can be best. ನೀವು ಯಾರನ್ನು, you don't think that my suggestions may not be taken up. We have taken suggestions in our manifesto in the state. Whatever manifesto we had done, whatever guarantee we have done, the country has copied it. Even Telangana state, but they took it little bit more. I don't know how financially they will survive. But still they took up in a very big number.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.